ನೋಡು, ನಿನಗೆ ಅರ್ಥ ಆಗಲ್ಲ. ಅದನ್ನೆಲ್ಲ ಹಾಸಿಗೆ ಮ್ಯಾಗಿರೋ ಹೂವನ್ನೆಲ್ಲ ನೆಲಕ್ಕೆ ಹಾಕಿ ಚಂದಗ ನೀ ಹಾಸಿಗೆ ಮ್ಯಾಗ ಮಕ್ಕೋ, ನಾನು ಹೊರ ಮಕ್ಕೊಂತೀನಿ. ಇದನ್ನೆಲ್ಲ ಬಿಡು, ನೀನು ಭಾಳ ಬದುಕ್ಬೇಕು. ನೀನು ಆಶೆ ಆಕಾಂಕ್ಷೆ ಎಲ್ಲ ಏನದವಲ್ಲ ಅವನ್ನ ಇನ್ನೊಂದಿಟ್ಟು ದುಡ್ಡಕ್ಕಾದ್ಮ್ಯಾಗ ನಾ ಬ್ಯಾರೆ ಚಲೋ ಹುಡುಗನ್ ನೋಡಿ ಮದ್ವೆ ಮಾಡ್ತೀನಿ. ಅರ್ಥ ಮಾಡ್ಕೊ ಪವಿತ್ರ.
ಮಾವ, ನನ್ನನ್ನೇನು ಸಣ್ಣ ಸಣ್ಣ ಹುಡುಗಿ ಅನ್ಕೊಂಡೇನ? ಇರ್ಬೋದು, ವಯಸ್ಸೇನ ಸಣ್ಣಕ್ಕಿರ್ಬೋದು, ಆದ್ರೆ ನನಗಾಗಿರಷ್ಟು ಅನುಭೋಗ ಬೇರೆ ಯಾರಿಗೂ ಆಗಿರ್ಲಿಕ್ಕಿಲ್ಲ. ಅಪ್ಸತ್ತ ಅವ್ವ ಜಡ್ಡಿನೇಕಿ ಎಲ್ಲ ಬಿಟ್ಟು ನಿಮ್ಮನೆಗ್ ಬಂದದೀನಿ, ನನಗೇನು ಅರ್ಥ ಆಗುದಿಲ್ಲ ಅಂತ ಮಾಡಿ ಏನು ಮಾವ? ಎಲ್ರ ಕೈಯಾಗೂ ನಾನು ತೇಟುಂಡು ತೆಲುಗುಂಬಿಟ್ಟೇನಿ, ನನಗೆ ಗೊತ್ತಾಗುತ್ತ ಮಾವ. ಒಂಬತ್ತುವರೆಗೇನ ಮುಹೂರ್ತ ಐತಂತ, ಅಷ್ಟ್ರಾಗ ಎಲ್ಲ ಮುಗಿಸಂತ ಹೇಳಿ ನಿಮ್ಮ ಮಾವಗಂತಂದ ಅತ್ ಹೇಳ ನನಗ. ಈಗೇನು ನೀ ಬರತ್ ನಾನು ಅತ್ತಿಗೋಗಿ ಹೇಳ.
ಲೇ.
ಇನ್ನೊಮ್ಮೆ ಕರಿ ಮಾವ, ನೀನ್ ಯಾವಾಗ್ಲೂ ಲೇ ಅಂತ ಕರೀದ ಕರಿಯೋದೇ ಇಲ್ಲ. ಸರಿ ತಕ್ಕನಾದ್ರ ಲೇ ಅಂತ ಕರಿತಿದ್ದೆ, ನನಗಾದ್ರ ಪವಿತ್ರ ಹಂಗ್ ಮಾಡ್ಬೇಡ ಪವಿತ್ರ ಹಿಂಗ್ ಮಾಡ್ಬೇಡ ಅಂತಿದ್ದೆ. ಮಾವ ಇನ್ ಒಂದ್ಸರಿ ಕರಿ ಮಾವ. ಅದೇನೋ ನೀ ಹಂಗ ಲೇ ಅಂದಂಗೆಲ್ಲ ನನಗ್ ನನ್ ಗಂಡ ಎಷ್ಟ್ ಚಂದ ಕರಿತಾನಲ್ಲ ಅನ್ಸತ್ ಮಾವ.
ಪವಿತ್ರ, ಮುಚ್ಚು ಬಾಯಿ. ನೋಡು, ಹೊರಗ ಅವ್ವ ಮತ್ತು ಅತ್ತಿ ಮಕ್ಕೊಂಡಾರ. ನೀನರ ಒಂದ್ ಸ್ವಲ್ಪ ಈಗಿನ ಕಾಲದ ಹುಡುಗಿ ನೀನು, ನಿಮ್ಮ ಅವ್ವನ ಕಾಲ್ದಕ್ಕಿ ನಿಮ್ಮ ಅತ್ತಿ ಕಾಲ್ದಕ್ಕೆ ಮಾಡ್ದಂಗೆ ಮಾಡ್ಬೇಡ. ನೋಡು, ಚಲೋ ಹುಡುಗನ್ ನೋಡ್ತೀನಿ, ನಿನಗೆ ಹದಿನೆಂಟು ತುಂಬಲಿ. ಗೌರ್ಮೆಂಟ್ನವ್ರೇನು ಸುಮ್ಮನೆ ಹೊಡ್ಕೊಂತಾರನ? ಆ ಎಲ್ಲ ಕಡೆನೂ ಡಂಗ ಹೊಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೇನು ಹುಚ್ಚಂತ ಮಾಡಿ ನೀನು? ಹದಿನೆಂಟು ವರ್ಷ ತುಂಬಲಿ, ಹದಿನೆಂಟು ಆದ್ಮ್ಯಾಗ ನಿನಗೆ ಚಲೋ ಹುಡುಗನ್ ನೋಡಿ ನಾ ಮದುವೆ ಮಾಡ್ತೀನಿ. ಈ ತಾಳಿ ಗೀಳಿ ಎಲ್ಲ ತೆಗೆದೋಗಿ ನಿಮ್ಮ ಅವನ ಮಾತು ಕೇಳ್ಬೇಡ, ನಿನ್ನ ಜೀವನ ಹಾಳಾಗುತ್ತಾ. ಮದುವೆ ಆದತನ್ನ ನೀನು ವಾಪಸ್ ಮದುವೆ ಆದ್ರೆ ನಿನಗೆ ಎಣೆ ಹೆಂಡತಿ ಪಟ್ಟಣ ಸಿಗುತ್ತಾ ಹೊರತು ಮೊದಲೇ ಹೆಂಡತಿ ಪಟ್ಟ ಯಾವತ್ತೂ ಸಿಗಲ್ಲ.
ನೋಡ್ ಮಾವ, ನಂಗದೆಲ್ಲ ಗೊತ್ತಿಲ್ಲ. ನಾನ್ ನಿನ್ನನ್ನ ಸಣ್ಣಕ್ಕಿದ್ದಾಗಿದ್ದನು ಗಂಡ ಅನ್ಕೊಂಡೀನಿ, ನೀನ ನನ್ನ ಗಂಡ. ನಿಂಗೆ ಇಷ್ಟ ಇಲ್ಲ ಅಂದ್ರೆ ಹೇಳು, ನಾ ಹೊರಗೆ ಹೋಗ್ತೀನಿ, ನನಗೇನಿಲ್ಲ. ಆಮೇಲೆ ಅವ್ವಗ ಅತ್ತಿಗೆ ನೀನ ಉತ್ತರ ಕೊಡು, ನನಗೇನು. ಸುಮ್ಮನ ಮುಹೂರ್ತನೂ ಮೀರಿ ಹೋಗುತ್ತ. ನೀನ ಭಾಳ ವ್ಯಾಳೆನ ವ್ಯರ್ಥ ಮಾಡಕ್ ಹತ್ತಿ ಅನ್ಸಕತ್ತದ ನನಗ.
ನಿನಗೆ ಹೆಂಗೆ ಹೇಳಲಿ ನಾನು, ನಿನಗೆ ಹೆಂಗೆ ಹೇಳಲಿ? ನೀ ನನಗೆ ಮಗಳ ಸಮಾನ.
ಮಾವ, ನೀ ನನಗ್ ತಾಳಿ ಕಟ್ಟಿದಿ, ತಾಳಿ ಕಟ್ಟಿರೋ ಹೆಂಡತಿಗೆ ಮಗಳಂತ ಹೇಳಕ್ ನಿಂಗೆ ನಾಚಿಕೆ ಆಗಲ್ಲ ಮಾವ ನಿನಗೆ? ಹೆಂಗ್ ತಾಳಿ ಕಟ್ದಿ ಮತ್ತೆ ನೀನು? ನಿಮ್ಮ ಅವನ್ ಬಲವಂತಕ್ಕ ನನ್ನ ನೀನ್ ತಿಳ್ಕೊಂಡಿ ಮಾವ ನೀನು? ಆಟದ ಗೊಂಬೆ ಮಾಡಿಯ ನನ್ನ? ಆಟದ ಗೊಂಬೆ ಮಾಡಿಯ ಮಾವ ನೀ ನನ್ನ?
ಪವಿತ್ರ, ಅವಾಗುನು ನೀನು ನಿಮ್ಮವ್ವ ನಮ್ಮವ್ವ ಅಷ್ಟ್ರು ಸೇರಿ ಹಠ ಮಾಡಿದ್ದಕ್ಕ ನಾನು ಕಟ್ಟಿದ್ದ ತಾಳಿನ, ಅದಕ್ಕೆ ಬೆಲೆ ಇಲ್ಲ.
ನೋಡು, ನಾನು ನಿನ್ ಹೆಂಡತಿ ಹಂಗ ಓದ್ದಕ್ಕೆಲ್ಲ ಬರ್ದಕ್ಕೆಲ್ಲ ನನಗ್ ಗೊತ್ತಿರೋದೇನು, ಒಂದ್ಸರಿ ಗಂಡ ಅಂತ ನೀ ತಾಳಿ ಕಟ್ಟಿ ಅಂದ್ಮ್ಯಾಗ ನನ್ ಸಾಯವರೆಗೂ ನೀನ ನನ್ನ ಗಂಡ ಮಾವ. ನೀ ನಂಗೆ ನೂರ ಎಂಟು ಹೇಳಿದ್ರು ನನಗದು ಬೇಕಾಗಿಲ್ಲ, ನೀ ನನ್ನ ಗಂಡ ಅಷ್ಟ, ಮುಗೀತು, ಅಲ್ಲಿ ಮಾತು ಮುಗೀತು.
ಯವ್ವ, ಏನ್ ಬೇದ ಸಪ್ಳ?
ಮಾವ, ಮಳಿ ಬಾಳ್ ಜೋರೈತಿ, ಗಾಳಿಗೇನ್ರ ಬಡ್ಕಣತ್ತನ, ನೀ ಒಳಗ್ ಬಾ, ನೀ ಯಾಕೆ ಹೊರಗೋಕ್ಕಿ?
ಒಂದ್ ನಿಮಿಷ ಇರು, ಯಾರ ಬಾಗ್ಲು ಬಡಿಯಕತ್ತಾರ. ಇಷ್ಟು ರಾತ್ರಿ ರಾತ್ರಿ ಯಾರು ಏನು ನೋಡ್ಲ ಬೇಡ, ಗಾಳಿಗೆ ಹಿಂಗ್ ಬಡಿಯೋದಿಲ್ಲ. ಯಾರ ಬಾಗ್ಲನ್ನ ಬಡಿಯಕತ್ತಾರ, ತಡ್ಕ ಒಂದಿಟ್ಟು. ಯವ್ವ, ಬೇ ಎತ್ತಿ,
ಮಾವ, ಮಳಿ ಜೋರೈತಿ, ನಿನಗೆ ಅದಕ್ಕೆ ಹಂಗ ಅನ್ಸಕತ್ತೈತಿ. ಮಾವ ಬಾ, ಮುಹೂರ್ತ ಮೀರ್ ಹೋಗುತ್ತಾ.
ನೀನೇನ್ ಹೆಣ್ಣ ಹೆಮ್ಮಾರಿನ ನೀನು? ಬಾಗ್ಲತ್ರ ಯಾರ ಬಂದಾರ, ಒಂದ್ ಸ್ವಲ್ಪ ನೋಡ್ ಬರ್ತೀನಿ ತಡ್ಕ.
ಇಷ್ಟೊತ್ನಾಗ ಯಾರ್ ಬರ್ತಾರ ಮಾವ ಈ ಮಳ್ಯಾಗ? ಹಾ, ಯಾರ್ ಬರಕ್ ಸಾಧ್ಯ ಹೇಳು? ಆಕೆಂತ್ರು ಆಕಿಗೆ ಕಳ್ಸಿವಲ್ಲ ಅಲ್ಲಿ, ತಿರುಗಿ ಮುಟ್ಟಿದ್ದಾಳ ಆಕಿ. ಇಷ್ಟೊತ್ತವರೆಗೂ ಏನಿರ್ತಾಳ? ಹ್ಮ್, ಅರ್ಧ ದಾರಿ ಮುಟ್ಟಿದ್ದಾಳ ಬಿಡು ಮಾವ.
ಪವಿತ್ರ, ಸ್ವಲ್ಪ ಸುಮ್ನಿರ್ತೀಯನ?
ನನಗ್ ಹೆಂಗ ಆಕಿತ್ತು ಗೊತ್ತಾ ಮಾವ? ನಂಗೆ ಹೆಂಗ ಆಕಿತ್ತು ಗೊತ್ತಾ? ನೀನ್ ಆಕಿ ಜೊತೆಗೆ ಮುದ್ದಾಡ್ಕೊಂಡು ನಗ್ನಗ್ತಾ ಹಲ್ಕಿಸ್ಕೊಂತ ಓಡಾಡೋದು ನನಗೆ ಹೆಂಗ ಆಕಿತ್ತು ಗೊತ್ತಾ ಮಾವ?
ಏಯ್ ಕಿರ್ಚ್ಬಿಡ ಪವಿತ್ರ, ಸಣ್ಣ ಹುಡುಗಿ ಅಂತ ನಿನಗ ಮರ್ಯಾದೆ ಕೊಟ್ಟು ಚಂದಗ ಪ್ರೀತಿಯಿಂದ ಹೇಳಿ ಜಾಸ್ತಿ ಆತ್ ನಿನಗ. ನಾನು ನನ್ನ ಹೆಂಡತಿನ ಮದುವೆಗಿನಿ, ಆಕೆ ನನ್ನ ಕೊನೆವರೆಗೂ ಹೆಂಡತಿ, ಮುಗಿದೊತ್ತು. ಅಲ್ಲಿ ಯಾರ ಹೊರಗೆ ಬಂದಾರಂತ ಅಷ್ಟು ಹೇಳಕತ್ತೀನಿ.
ಮಾವ, ಹೊರಗ್ ಮಕ್ಕೊಂಡಿರೋ ನಮ್ಮ ಅವ್ವ ನಿಮ್ಮವ್ವನ ಸುಮ್ಮನದಾರಂದ್ರ ಅಲ್ಲಿ ಅರ್ಥ ಮಾಡ್ಕೊ, ಅವ್ರಿಗೆ ಗೊತ್ತೈತಿ ಯಾರ್ ಬಂದ್ರು ಇವತ್ತು ತೆಗಿಬಾರ್ದು ಬಾಗ್ಲ ಅನ್ನೋದು, ಹಾಳ್ ಮಾಡಕ್ ಯಾರ ಬರ್ತಾರಂತೇಳಿ. ನೀ ಸುಮ್ನೆ ಬಾ ಮಾವ ನೀನು. ಆಕಿಗೆ ಯೋಗ್ಯತೆ ಇಲ್ಲ ನಿನ್ನ ಮಕ್ಕಳು ಕೊಡೋದು. ನೋಡು, ನೋಡ್ಬೇಕಾರ ನೀನು ಒಂದು ವರ್ಷದಾಗ ನಾನ್ ತೊಟ್ಲು ತೂಗ್ಲಿಲ್ಲ, ನನ್ನ ನೀ ಪವಿತ್ರ ಅಂತಾನ ಕರಿಬೇಡ ಮಾವ.
ನಿನ್ಗೆ ಯಾರು ಹೇಳಿದ್ದು ಅಕ್ಕಿ ಆಗಷ್ಟ ಐಬೈತಂತ ಹೇಳಿ? ನಿನಗೆ ಗೊತ್ತೈತ ವಿಷಯ ಏನನ್ನೋದು? ನಾ ಎದಕ್ಕೆ ಅಕ್ಕಿಗೆ ಅಷ್ಟು ತಗ್ಗಿ ಬಗ್ಗಿ ನಡೀತೀನಿ ಗೊತ್ತೈತ ನಿನಗೆ?
ಮಾವ, ಹೆಣ್ಣು ಹರದು ಹೆಣ್ಮಕ್ಳು ಅಂದ್ಮ್ಯಾಗ ಹೆಣ್ಮಕ್ಳಿಗೆ ಇರುತ್ತ ತೊಂದ್ರೆ, ಗಂಡ್ಮಕ್ಳಿಗೆ ಏನಿರುತ್ತೆ ಮಾವ ತೊಂದ್ರೆ? ನೀ ಬಾರಿ ನೋಡ್ ಮಾವ, ಆಕಿಗ ಯೋಗ್ಯತೆ ಇಲ್ಲ, ನಾನ್ ಹೆತ್ ಕೊಡ್ತೀನಿ. ವರ್ಷ ಒಂದೊಂದೊಂದೊಂದ್ ನನ್ನದು ಏಸಂತಿ ಆಸೆ ಹೆತ್ ಕೊಡ್ತೀನಿ ಮಾವ. ನಾನ್ ಆಕಿಕ್ಕಿಂತ ಶಕ್ತಿ ಐತ್ ನನಗ, ನಾನು ಹೊಲ ಮನ್ಯಾಗ ಮಾಡ್ರಿ ಆಕಿ ಆಕಿಕಿನ ಸಣ್ಣಕ್ಕಿ ಅದೀನಿ. ಹೇಳತ್ ಕೇಳ ಮಾವ.
ರೀ ರೀ ರೀ,
ಅತ್ತಿ, ಅತ್ತಿಯರ, ಅತ್ತಿಯರ.
ಸರಿತಾ, ಸರಿತಾ ಬಂದ್ಲಾ?
ಮಾವ, ಮಾವ. ಏಯ್, ಯಾರು ಬಾಗಿಲು ಬಡಿಯೋದು? ಯಾಕಪ್ಪ, ಯಾಕೆ ಬಂದೆ ಕೊನೆಗಿದ್ದ ಹೊರಗ? ಇವನ ಏತಮ್ಮ ಹೋಗ ಯಪ್ಪ, ನನ್ನ ಮಗಳದಳ ಕೊನೆಗ ಹಾಗ್ಯಾಕ್ ಮಾಡ, ಯಾಕೆ ಹಂಗ ಓಡ್ ಹೊಂಟಿದಿ?
ಏನಾತಯಪ್ಪ, ಎದಕ್ ಹಂಗ ಹೊಂಟಿದಿ? ಈಟತ್ನಾಗ ಯಾಕೆ ಹೊರಗೆ ಹೋಗಿದಿ? ಮಳೆ ಜೋರಾಯ್ತು ನೋಡಲ್ಲಿ ಹೊರಗ, ಇಂಥ ಪರಿ ಮಳೆ ಬರ್ತೈತಿ, ಎಲ್ಲಿ ಹೊಂಟಿ ನೀನು? ನಾಗ ನಾಗು
ಎತ್ತಿ, ನಿನಗ ಕಿವಿಯರ ಕೇಳಕತ್ತವಿಲ್ಲ? ಒಂದ ಸಮ ಅಗಲಿಂದ ಬಾಗ್ಲು ಬಿಡಕತ್ತಾಳ ನನ್ ಹೆಂಡತಿ.
ಏನ ನಿನ್ನೆ ಹೆಂಡ್ತ್ಯಾ? ನೀ ಎಲ್ಲ ನಿನಗ ನಿನ್ ಹೆಂಡತಿ ಬೂತ್ ಹಿಡ್ದೈತಿ, ಹೋಗಲ್ ಕೊನೆಗ. ನಾವು ಏನ ಮಾಡ್ಬೇಕಂತಂದು ಚಲೋ ಮುಹೂರ್ತ ನಾವ್ ಬಿಡಿಸಿದ್ರೆ ನೀನೇನ ಅಯ್ಯಪ್ಪ ಹಿಂಗ? ಏ ಯಮುನಾ, ಏ ಯಮುನಾ, ಏನಾತು? ಏನಾತ್ಲ? ನೀ ಎದಕ್ ಹೊರಗೆ ಬಂದಿ? ಹೋಗ್ ಕೊನೆಗ. ಆ ಹುಡುಗಿನ ಒಬ್ಬಕಿನ ಬಿಟ್ಟು ಬರೋದೇನೈತಿ ಜರೂರತ್? ಹೋಗ, ನೆಮ್ಮದಿ ಮಕಣಕ್ ಬಿಡುವಲ್ಲ. ಇಲ್ಲಿ ಸೋರುತ್ತೆ ಚಿಕಡಿ ನೆಲಕ್ ಮಕ್ಕೊಳಕ್ಕಾಗಲ್ಲ ಅಂತಂದು ನಾನು ಅತ್ಲ ಕಡೆಗೆ ಹೋಗಿ ಅಡ್ಗೆ ಮನೆ ಕಡೆಗೆ ನಾ ಮಕ್ಕೊಂಡಿನಿ. ಆರಾಮಾಗಿರ್ಲಿ ಇಬ್ರು ಗಂಡ ಎಂತೆ ಅಂದ್ರೆ ನಿಂದ ಬಾರಿ ಆತಪ್ಪ ನಿಂದ. ಏನ್ಲಾ, ಏನ್ ಬೇಕಿತ್ತ? ನೀರು ಪಾರು ಎಲ್ಲ ಇಟ್ಟೈತಲ್ಲ ಕೊನೆಗ, ಏನ ಹಾಗ್ಯಾಕ್ ನಿಂತಿ? ಯವ್ವ, ಇವ್ನ್ ಹೆಂಡತಿ ಬಂದಾಳ ಅನ್ನಕತ್ತಾಳಲ್ಲ ಯಮುನಾ, ಬಾಗ್ಲು ಬಿಡಕತ್ತಾರಂತ ನನಗೂ ಕೇಳಿಸಿಲ್ಲ ಸಪ್ಳ, ನಿನಗೇನ್ರ ಕೇಳೈತನ? ಏ ಅವಂಗ ಹೆಂತಿದು ಹುಚ್ಚ ಹಿಡ್ದೈತ ಅವಂಗ ಹುಚ್ಚ. ಮೂರ್ ಹೊತ್ತ ಹೇಂತಿ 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 ರಾಡೆ ಉರ್ರಾಡೆ. ಆ ಹುಡುಗಿನ ಸ್ಥಳ ಅನಿಸ್ತಿಲ್ಲಲ್ಲ ನಿನಗ, ಹಂಗ ಹಿಂಗ್ ಬರ್ದಿಲ್ಲ ನೋಡು ಪಾಪ. ಇಂಥ ಹೊತ್ನ್ಯಾಗ ಆಕಿನ್ ಬಿಟ್ಟು ಓಡಿ ಬಂದಿಯಲ್ಲ, ಹೋಗ ಒಳಗ ಸಾಕ. ಅತ್ತಿಯರ ಅತ್ತಿಯರ ತೆಗೀರಿ ಬಾಗ್ಲು ರೀ ರೀ. ಹೌದಲ್ಲ, ಬಾಗ್ಲು ಬಿಡಕತ್ತಿರೋದಾಗ ಆಕ್ಯಾ ಈಕಿನ್ ಕಳ್ಸಿದ್ನಲ್ಲ, ಹೆಂಗ್ ಬಂದ್ಲಿಕ್ಕಿ ಅಂತಿ ನಾನು, ಹೆಂಗ್ ಬಂದ್ಲಿಕ್ಕಿ?
ಯವ್ವ, ಆಮೇಲೆ ಅದನ್ನ ಯೋಚನೆ ಮಾಡುವಂತೆಂತ. ಇಂಥ ಪರಿ ಮಳೆಯಾಗ ನನ್ನ ಹೆಂಡತಿ ಎಷ್ಟಂತ ಹೊರ ನಿಂದಿರ್ಬೇಕು.
ಹೋಗ್ಬೇಡ ಯಪ್ಪ, ಹೋಗ್ಬೇಡ. ಏ ಏತಮ್ಮ, ಅಯ್ಯಯ್ಯೋ ಏನ್ ಮಾಡದ ಯಮುನ? ಅತ್ತಿಯಮ್ಮ, ಆಕಿ ಹೋದಕ್ ಹೆಂಗ್ ಬಂದ್ಲ? ಯಪ್ಪ, ನಂಗನ್ಸ ಏನು ತಿಳಿವಲ್ದಲ್ಲ ದೇವ್ರೇ ಪರಮಾತ್ಮ. ಏನ್ರಿ ಇಷ್ಟೊತ್ತನ್ರಿ ಬಾಗಿಲ್ ತೆಗಿಯಕ? ನೋಡ್ರಲ್ಲಿ ಹೆಂಗ್ ಮಳಿ ಬರಕತ್ತೈತಿ, ಗುಡುಗು ಸಿಡ್ಲು. ಅಮ್ಮ, ಅಲ್ಲಿಂದ ಹುಡ್ಕೊಂಡ್ ಬಂದಿದ್ದೊಂದ ಅವ್ರ ಮುತ್ತವಕ್ಕರ್ ಮನೆಗೆ ಬಿಟ್ಟು ಬಂದೀನಿ. ನಮ್ ಜೊತೆ ಬಟ್ಟೆ ಅಂತ ತಗೊಂಡೋಗಿದ್ನಲ್ಲ, ಅವ್ರ ಬಂಡಾಗ ಅದಾವು. ಅಪ್ಪ, ಹಂಗ್ಯಾಕ್ ನಿಂತೀರಿ? ನಡ್ರಿ ಒಳಗ. ಹಾ ಹಾ ಬಾ ಒಳಗ್ ಬಾ. ನೀನು ಮೊದ್ಲು ಒಳಗ್ ಬಾ ಮಾರಾಯ, ಆಮೇಲೆ ಹೇಳ್ತೀನಿ. ಅಪ್ಪ, ನೀರೊಂದ್ ಬೇಕಾಗ್ಯಾವ.
ನೀ ನಡಿ, ನಾ ಬಾಕ್ಲಾಕ್ ಬರ್ತೀನಿ.
ಏನ ಯಮುನ, ಈಕಿ ಬಂದಲ್ಲ ಯಮುನ, ಏನ್ ಮಾಡುದ? ಕಾರ್ಯ ಮಾಡ್ಬೇಕಂತ ಎಲ್ಲ ಮುಹೂರ್ತನು ಕೇಸಿವಿ. ಆ ಹುಡುಗಿ ನೋಡಿದ್ರು ಕೋಣೆಗೈತಲ್ಲೇ, ಏನ್ಲೇ ಮಾಡೋದು ಯಮುನ? ಅತ್ತಿಗೆಮ್ಮ, ನನಗೂ ಏನು ಗೊತ್ತಾಗೋಲ್ರಿ, ನನಗೂ ಗೊತ್ತಾಗೋಲ್ದು. ಏನೇನ್ ಅನ್ಕೊಂಡೆ, ಮುತ್ತವಕ್ಕಗೆಲ್ಲ ಹೇಳಿದ್ನಲ್ಲ ನಾನು, ಹಿಂಗ್ಯಾಕ್ ಮಾಡಿದ್ಲು ಮುತ್ತವಕ್ಕ? ಈಕೆ ಏನ ಮಾಡ್ಯಾಳವ ಯವ್ವ, ಮುತ್ತವಕ್ಕಂದ ಏನ ಐತಿ ಇದ್ರಾಗ ಕಿತಿಬಿ? ಯವ್ವ, ಮೊದ್ಲ ನಮ್ಮ ಓಣ್ಯಾಗಿರೋರ ಕಿತಿಬಿ ಅರ್ದಾರ, ನಾನು ಮುತ್ತವಕ್ಕ ಒಂದಿಟ್ಟು ಅದ್ರಾಗ ನಾ ತಕ್ಕ ಮಟ್ಟಿಗೆ ಉಪಯೋಗ ಇದ್ದಕ್ಕಿದ್ದಾಳ ಅಂತ ನಾ ಅನ್ಕೊಂಡೆ ಯವ್ವ. ಇದೇನು ಬಂಡ, ಏನ್ ಉತ್ತರ ಕೊಡ್ಬೇಕ?
ಯಪ್ಪ, ನಂಗಂತೂ ಸಾಕು. ಅತ್ತಿಯರ ತಪ್ಪಾತ್ರಿ ಪಾಪ, ನೀವು ಮಕ್ಕೊಂಡಿದ್ರೇನ ನಾ ಬಾಗ್ಲು ಬಡ ಸಪ್ಳಕ್ ನಿಮಗೂ ಎಚ್ಚರಾಗ್ಬಿಡ್ತೇನ. ನಾ ಏಟತ್ತಾತ್ ಗೊತ್ತನ್ರಿ, ಮಳಿ ಬರಕತ್ತಿತ್ತಲ್ಲ, ಅದಕ್ಕ ನಿಮಗ್ ಭಾಳ ಮಾಡಿ ಸಪ್ಳಕ್ಕ ನಾ ಬಾಗ್ಲು ಬಿಡ್ದಿದ್ ಕೇಳೇ ಇಲ್ಲ ಅಂತ ಕಾಣತ್ರಿ. ಏನಾತ್ರಿ ಅತ್ತಿಯರ? ದೊಡ್ಡವರ ನಿಮಗೇನಾತ್ರಿ, ನೀವ್ಯಾಕೆ ಹಿಂಗ್ ನಿಂತೀರಿ?
ಅದು ಬಿಡು, ನೀನು ಔಷಧ ತರಕ್ ಹೋಗಿದ್ದಲ್ಲ?
ಹಾ, ಅಂದಂಗ ಅರೆ ಮಾತ್ರಿ ದೊಡ್ಡವರ ನಿಮಗ?
ಆ ಆ ಹೋಗಿದ್ವು ದವಾಖಾನಿಗೆ, ಇಂಜೆಕ್ಷನ್ ಮಾಡಿ ಒಂದ್ ಸಲಾನ್ ಬಾಟ್ಲಿ ಹಚ್ಚಿದ್ದ ಡಾಕ್ಟ್ರ್. ಅದಕ್ಕ ಮನ್ಯಾಗ ಇರ್ರಿ, ಅದು ಔಷಧಿ ಐತಲ್ಲ ಅದನ್ನ ತಗೋರಿ ಅನ್ನ. ಹಾ.
ಮತ್ತ ಇಷ್ಟ ಆರಾಮ್ ಇರ್ತೀರಿ ಅಂದ್ರೆ ಮತ್ತ ಸುಮ್ನೆ ಯಾಕಷ್ಟು ಅವಸರ ಮಾಡಿ ನಂಗೆ ರಾತ್ರಿ ರಾತ್ರಿ ಕಳ್ಸಿದ್ರಿ? ಈಗ ಆರಾಮ್ ಅದಿರಲ್ರಿ ದೊಡ್ಡಮ್ಮ? ಹ್ಮ್, ಆತ್ ಬಿಡ್ರಿ, ಚಲೋ ಆತು.
ಏನು ಚಲೋ ಆತು ಏನ್ ಚಲೋ ಆಗಿಲ್ಲ ಅಂತ ನಾನು ಹೇಳ್ತೀನಿ, ನೀನ್ ಯಾಕೆ ಹೋದಕ್ಕೆ ವಾಪಸ್ ಬಂದಿ ಅದನ್ನ ಹೇಳ ಮೊದ್ಲ.
ಅಯ್ಯ ಅತ್ತಿಯರ, ನೀವೇನ್ರಿ? ಅದು ಹಿರೇಹಳ್ಳ ರೀ, ಗೋಧಿ ಹಳ್ಳ ಹಿರೇಹಳ್ಳ ಎರಡು ಕೊಚ್ಕೊಂಡ್ ಹೋಗ್ಯಾವಂತ್ರಿ. ಮುಂದ ದಾರಿನ ಇಲ್ಲ, ರಸ್ತೆ ಇಲ್ಲ ಅಂತಂದು ಈತದನಲ್ರಿ ಚೋಟಪ್ಪಣ್ಣ ಚೋಟಪ್ಪಣ್ಣ ಹೇಳಿದನ್ರಿ ಬಂದು. ಅದಕ್ಕನ ಇವ್ರು ಮುತ್ತಾಕರ್ ಹೋಗಿ ನೋಡಂತದೇವ ಅಂತ ನಡ್ಕೊಂಡು ಹೋಗಿ ನೋಡಿದಿವ್ರಿ. ಪೂರಾ ಎಲ್ಲ ಹಳ್ಳ ಕೊಚ್ಕೊಂಡ್ ರಸ್ತಾನ ಇಲ್ರಿ. ಹಳ್ಳದ ಹೆಂಗ್ ಹೋಗ್ತೀರಿ ನೀವು ಹಳ್ಳ ದಾಟಿ? ಅದಕ್ಕ ಮುತ್ತವಕ್ಕರ ನಾಳೆ ಮುಂಜಾನೆ ಹೋಗೋಣ ನಡೆಯವ, ಆಗುದಿಲ್ಲ ಇದು, ಆಗು ಮಾತಲ್ಲ. ಈ ಮಳ್ಯಾಗ ನಾನ್ ನೀನ್ ಹೋದ್ರ ಆ ಎದಕ್ ಅದಕ್ಕ ಗೋಧಿ ಹಳ್ಳ ಅಂತಾರ ಅಂತಂದು ಹೇಳಕ್ಕಂತನ ಬಂದ್ರು ನೋಡ್ರಿ. ನನಗೂ ಅವ್ರು ಹೇಳಿದ್ ಕೇಳಿ ಗಾಬ್ರಾಡ್ಸಿ ನಾನು ಬಂದ ಬಿಟ್ಟೇನ್ರಿ ಮತ್ತ.